Hey guys, welcome back to new vlog. Actually last vlog ಇಲ್ಲೇ ಎಂಡ್ ಎಂಡು ಮಾಡಿದ್ದೆ. ಇವಾಗ ಮತ್ತೆ ಈಗ ಹೊಸ ವ್ಲಾಗ್ ಈಗ ಇಲ್ಲೇ ಹೊರಗಡೆನೇ ಶುರು ಮಾಡಿದ್ದೆ. ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿದ್ರಿ, ಎಂಡ್ ಮಾಡಬೇಕಿದ್ರೆ ವ್ಲಾಗು ಇನ್ನೂ ಎಡಿಟ್ ಏನೂ ಮಾಡಿರಲಿಲ್ಲ. ಇನ್ನ ಟೈಮ್ ಬೇರೆ ಏಳು ಗಂಟೆ ಬೇರೆ ಆಗೈತೆ. ಮೋಸ್ಟ್ಲಿ ಇವತ್ತು ವ್ಲಾಗ್ ಅಪ್ಲೋಡ್ ಆಗೋದು ಮೋಸ್ಟ್ಲಿ ಲೇಟ್, ಏನೋ ಹಬ್ಬ ಬಂದ್ರೆ ಒಂದು ಒಂಬತ್ತು ಗಂಟೆ ಒಂಬತ್ತುವರೆ ಹಿಂಗೆ ಅಪ್ಲೋಡ್ ಆಗ್ಬೋದು. ಈಗ ಇಲ್ಲಿ ನಮ್ಮ ಚಾರ್ಲಿನ ಈಗ ಇಲ್ಲಿ ಇಟ್ಕೊಂಡಿದ್ದೀನಿ. ಬಾರ ಚಾರ್ಲಿ ಬೇಗ. ಗೈಸ್, ಲಾಸ್ಟ್ ವ್ಲಾಗ್ ಆಕ್ಚುಲಿ ನೀವು ನೋಡಿದ್ರಿ, ಸ್ವಲ್ಪ ಎಡಿಟಿಂಗ್ ಎಲ್ಲ ಲೇಟಾಗಿ ಆಗಿತ್ತು. ಅಂತಂದ್ರೆ ಬೆಳಗ್ಗೆ ಒಂದು ಏಳು ಗಂಟೆ ಹಂಗೆ ಎದ್ದಿದ್ದೆ. ಇವತ್ತು ಏಳು ಗಂಟೆ ಹಂಗೆ ಎದ್ದು ವ್ಲಾಗ್ ಎಲ್ಲ ಎಡಿಟ್ ಎಲ್ಲ ಮಾಡಿ ಅಪ್ಲೋಡ್ ಮಾಡಿದ್ನ. ಎಷ್ಟೊಂದು ಒಂಬತ್ತು ಕಾಲಂಗೆ ವ್ಲಾಗ್ ಅಪ್ಲೋಡ್ ಆಯ್ತು. ಇಲ್ಲಿ ನಮ್ಮ ಮನೇಲಿ ಅದೇ ವ್ಲಾಗ್ ಎಲ್ಲ ನೋಡ್ಬಿಟ್ಟು ಇವಾಗ ಬೇರೆ ವ್ಲಾಗ್ ನೋಡ್ತಾರೆ ನಮ್ಮಪ್ಪ. ಇದು ಮಿಲ್ಕ್ ಶೇಕ್ ಕುಡಿದ್ರ ಪಾಪ?
ಆ?
ಅದು ಶೇಕ್ ಕುಡಿದ್ರಾ?
ಇಲ್ಲ ಇಲ್ಲ, ಚಾಯ್ ಕುಡಿತಾ ಇದ್ದೀನಿ ಈಗ.
ಕುಡ್ದಿಲ್ವಾ? ಅದು ಹಂಗಾರ ಹಾಲು?
ಆಮೇಲೆ ಕುಡಿಯೋದು, ಭಾನುವಾರ ಅಲ್ಲ.
ಹ್ಮ್ ಕಿಟಕಿ ತೆಗಿಲ್ಲ ಏನೋ?
ಬೇಡ, ಸೊಳ್ಳೆ ಬರುತ್ತೆ.
ಸೊಳ್ಳೆ ಬರುತ್ತೆ ಮೇಲೆ ಬೇಡ ಬಿಡವ, ಸೊಳ್ಳೆ ಬರುತ್ತೆ.
ಬಾ, ಸೊಳ್ಳೆ ಕಡಿಮೆ ಮಾಡಿದ್ವಿ ತಗೋ, ಹಾಲು ಕುಡಿ.
ತಂದ ಒಂದು ಲೋಟ ನೀರು ಕೊಡಮ್ಮ. ಇವತ್ತು ಏನೇನು ಕೆಲಸ ಐತೆ ನಂಗೆ ಮುಂಚೆನೇ ಹೇಳ್ಬಿಡು. ಯಾಕೆ ಗೊತ್ತಾ, ಬರ್ಕೊಳ್ಳೋದೆಲ್ಲ ಐತೆ.
ಹಂಗೆ
ಒಂದ್ಸಲ ಕುತ್ಕೊಂಡ್ರೆ ಮತ್ತೆ ಮಧ್ಯದಲ್ಲಿ ಎದಳಲ್ಲ, ಅದಕ್ಕೆ.
ಹ್ಞೂ ಕಣ.
ಹಾಂ, ಏನಿಲ್ಲ ಅಲ್ಲ ಹಂಗಾರೆ?
ತಗೋ, ಚಿಕನ್ ತರಿಸ್ಕೊಡು ತರ.
ಚಿಕನ್ ತರಲ?
ಹ್ಞೂ.
ನೀನು ಏನು ಮಾಡೋದು ಮಗನೇ ಹೋಗಿ ಕೇಳು.
ಏನಾದರೂ ಆಯಿತು. ಅಮ್ಮ ಅಮ್ಮ ಅಮ್ಮ, ಚಿಕನ್ ತರ್ತೀನಿ, ದುಡ್ಡು ಕೊಡು.
ಅಲ್ಲ, ಕೇಳಿಸ್ತೈತಾ? ಹ್ಞೂ ಹ್ಞೂ
ಗೈಸ್, ನಮ್ಮಮ್ಮ ನೋಡಿ ಇಲ್ಲಿ ಸನ್ಸ್ಕ್ರೀನ್ ಹಚ್ಕೋತವ್ರೆ. ಹೊರಗಡೆ ಎಲ್ಲಿಗೂ ಹೋಗಲ್ಲ, ಬಟ್ ಆದ್ರೂ ಕ್ರೀಮ್ ಹಚ್ಕೋತವ್ರೆ. ಆಕ್ಚುಲಿ ನಾನ್ ಹಚ್ಕೋಬೇಕು ನಿನ್ಗಿಂತ. ಯಾಕೆ ಹೇಳು, ನಾನೇ ಓಡಾಡೋದು, ಮತ್ತೆ ಅವ್ರಿವ್ರು ನೋಡ್ತಿರ್ತಾರೆ. ಇಂಜಿನಿಯರಿಂಗು ಇನ್ನೂ ಒಂದು ಸಿಕ್ಕಿಲ್ಲ. ಈಗ ಐನೂರು ರೂಪಾಯಿ ಕೊಟ್ಟಿದ್ಯಾ, ಈಗ ಏನೇನ್ ತರ್ಲಿ?
ಹ್ಞೂ. ಚಿಕನ್ನು, ಮಟನ್ನು, ಫಿಶ್ಶು, ಮೊಟ್ಟೆ.
ಹ್ಮ್ ಮಟನ್ನು, ಹ್ಮ್ ಫಿಶ್, ಮೊಟ್ಟೆ, ಕುರಿ.
ಯಾಕು ಮಟನ್ ಹೇಳಿದ್ನಲ್ಲ,
ಏ ಹೇಳಮ್ಮ ಕ್ಲೀನಾಗಿ, ಸೀರಿಯಸ್ ಆಗಿ.
ಅದೇ ಚಿಕನ್ ತಗೊಂಬ.
ಹ್ಮ್
ಆಮೇಲೆ ಕಾಲು ಕೆ ಜಿ ಹಸಿರು ಮೆಣಸಿನ್ಕಾಯಿ ಹೋಗೋಣ.
ಅಷ್ಟೇನಾ?
ಹ್ಞೂ,
ಇದು ಪೀಸ್ ಮೀಡಿಯಮ್ಮ ಹೆಂಗೆ?
ಹೆಂಗಾರ ಉಡ್ಸವ.
ಗೈಸ್, ನಮ್ಮಮ್ಮ ಆಕ್ಚುಲಿ ಇವತ್ತು ತಿಂಡಿ ಉಪ್ಪಿಟ್ಟೇನೋ ಮಾಡ್ತಿದ್ರಂತೆ, ಅದಕ್ಕೆ ಈಗ ದುಡ್ಡು ಕೊಟ್ರು ಎಕ್ಸ್ಟ್ರಾ. ಹೋಗಿ ಹಂಗೆ ಪಾರ್ಸಲ್ ಏನಾದ್ರು ಬಾ, ನೀನು ನನ್ಗಿಂತ ಇಟ್ಕೊಂತೀಯ.
ತಡಿ ಬಿಡು. ಹ್ಞೂ,
ಹಾ ಆಯ್ತಾ, ಹೋಗಿ ಏನಾದ್ರು ಒಂದು ದೋಸೆ ಪಾರ್ಸಲ್ ತಗೋಬಾ ಅಂತ ಹೇಳಿದ್ರು. ಆಮೇಲೆ ನಾನು ಹೇಳಿದೆ, ಸುಮ್ಮನೆ ಯಾಕಮ್ಮ ದೋಸೆ ಪಾರ್ಸಲ್ ತರಲಿ, ಪರವಾಗಿಲ್ಲ ಉಪ್ಪಿಟ್ಟೆ ಮಾಡು ಅಂತ ಹೇಳ್ದೆ.
ಉಪ್ಪಿಟ್ಟೆ ಮಾಡು.
ಇನ್ನೇನು ಮಾಡೋದು? ತಿಂಡಿ ನಮ್ಮನೇಲೆ ಚಾರ್ಲಿ ಉಪ್ಪಿಟ್ಟು ಉಪ್ಪಿಟ್ಟು.
ಆರು ಕೋಳಿ ಐದು ನೂರ ಎಂಬತ್ತು ಬರಬೇಕಾ?
ಚಿಕನ್ನು, ಮೆಣಸಿನ್ಕಾಯಿ. ಮೋಡ ಬೇರೆ ಆಗೈತೆ, ಮಳೆ ಹೇಳಕ್ಕಾಗಲ್ಲ, ಬಂದರೂ ಬರುತ್ತೆ.
ಇಲ್ಲಿ ಫಸ್ಟ್ ಐತಲ್ಲಮ್ಮ, ಈ ತಟ್ಟೆ ಇಟ್ಟಿದ್ಯಾ ಅಪ್ಪ? ಗೈಸ್, ಆ್ಯಕ್ಚುಲಿ ನಾನು ಇಷ್ಟೊತ್ತರ್ಗ ಈಗ ರೆಕಾರ್ಡ್ ಬರೀತಿದ್ನ. ಉಪ್ಪಿಟ್ಟೆಲ್ಲ ತಿಂದಾದ್ಮೇಲೆ ರೆಕಾರ್ಡ್ ಬರೀತಿದ್ದೆ. ಹಿಂದ್ಗಡೆ ನಮ್ಮಪ್ಪ ಏನೋ ಕೆಲಸ ಮಾಡ್ತಾವ್ರೆ. ಇಲ್ಲ ಅಂದಿದ್ದಿದ್ರೆ ನಾನು ಹೋಗಿ ನಮ್ಮ ಅಪ್ಪಂಗೆ ಹೋಗಿ ಹೆಲ್ಪ್ ಮಾಡ್ತಿದ್ದೆ. ಚಿಕನಲ್ಲಿ ಏನಮ್ಮ ಮಾಡ್ತಿದ್ಯಾ? ಏನ್ ಮಾಡ್ತಿದ್ದೀರಾ ಪಾಪ?
ಏನು ಮಗನೇ, ನನ್ನ ಮಗನೇ, ಡಬ್ಬ ನನ್ನ ಮಗನೇ.
ಹಾ, ಏನ್ ಮಾಡ್ತಿದ್ದೀರಾ?
ನೀರು ಬಿದ್ದು ಗೆದ್ಲಿಡ್ದಂಗೆ ಆಯ್ತು ಮಗನೇ.
ಹ್ಮ್ ಅದನ್ನೀಗ ಉಚ್ಬಿಟ್ಟಿಗೆ ಪೇಂಟ್ ಮಾಡ್ತೀರಾ?
ಅದಕ್ಕೆ ಪೇಂಟ್ ಮಾಡೋಣ ಅಂತ, ಸ್ವಲ್ಪ ಕ್ಲೀನ್ ಮಾಡೋಣ ಹಂಗೆ ಇಲ್ಲಿ ಅಂತ.
ಹ್ಮ್ ಹ್ಮ್ ಗೈಸ್, ಇಲ್ಲೇ ಬೆಕ್ಕಿದ್ದಿದ್ದು, ಆ ಮರಿ ಬೆಕ್ಕು.
ಹೇಳು ನನ್ನ ಮಗನೇ, ನಮ್ಮ ಅಪ್ಪ ಮನೇಲಿದ್ರೆ ಏನಾರ ಮಾಡ್ತಾನೆ ಇರ್ತಾರೆ ಅಂತ.
ಆ ಏನು?
ನಮ್ಮ ಅಪ್ಪ ಮನೇಲಿದ್ರೆ ಏನಾರ ಮಾಡ್ತಾನೆ ಇರ್ತಾರೆ ಕೆಲಸ.
ಹಾ ಗೈಸ್, ಕೇಳಿಸ್ಕೊಂಡ್ರಲ್ಲ ಗೈಸ್, ನಾವ್ ಅಮ್ಮ ಇಲ್ಲಿ ನಗಾಡ್ತಾರ ನಾವ್ ಅಪ್ಪ ಮಾತಾಡೋದಕ್ಕೆ. ಯಾಕಮ್ಮ?
ಹೇಳೋದ್ ನೋಡು ಅದಕ್ಕೆ.
ಹ್ಮ್ ಕರೆಕ್ಟ್ ಇತ್ತಾನೆ ಪಾಪ, ಮನೇಲಿದ್ರೆ ಏನಾರು ಮಾಡ್ತಾನೆ ಇರುತ್ತಾನೆ.
ಅದೇ ನಾನೇನಂದೆ. ಹ್ಮ್
ಗೈಸ್, ನಂಗೆ ಏನಾದ್ರು ಈಗ ರೆಕಾರ್ಡ್ ಏನು ಬರೆಯೋದೇನು ಇಲ್ಲ ಅಂದಿದ್ದಿದ್ರೆ ನಾನು ಹೋಗಿ ನಮ್ಮ ಅಪ್ಪಂಗೆ ಹೋಗಿ ಹೆಲ್ಪ್ ಮಾಡ್ತಿದ್ದೆ. ಗೈಸ್, ನಮ್ಮಮ್ಮ ಊಟ ಎಲ್ಲ ಹಾಕೊಟ್ರ. ಊಟ ಹಾಕೊಟ್ಟಾದ್ಮೇಲೆ ಫೋಟೋ ತಕ್ಕಂಡೆ ಅಷ್ಟೇ, ಜೊತೆಗೆ ವಿಡಿಯೋನು ಮಾಡದೆ.
ಇದಲ್ಲ, ಅಲ್ಲಿ ಹೊರಗಡೆ.
ಖಾರ ಸಖತ್ ಮಾಡಿದ್ರು ನಮ್ಮಮ್ಮ, ಸಖತ್ ಸಖತ್. ಅದಕ್ಕೆ ಈಗ ಕಡಲೆ ಮಿಠಾಯಿ ಕೊಟ್ಟವ್ರೀಗ. ಜೊತೆಗೆ ಇಲ್ಲಿ ನಮ್ಮ ಮಾಮನೂ ಇಲ್ಲಿ ಬಂದವ್ರೆ ಊಟಕ್ಕೆ. ಹೆಂಗೈತೆ ಮಾಮ, ಹೆಂಗೈತೆ ಚಿಕನ್?
ಊಟಕ್ಕೆ ಸಾರು ಬಿಡು.
ಆ ಗೈಸ್, ಮಳೆ ಬೇರೆ ಬರ್ತೈತೆ, ಲೈಟ್ ಲೈಟಾಗಿ ಬರ್ತೈತೆ ಮಳೆ, ಒಳ್ಳೆ ಸೋನೆ ಮಳೆ ಥರ. ಅವನ ಅಜ್ಜಿ ಬಂದರೆ ಫುಲ್ ಜೋರಾಗಿ ಬಂದ್ಬಿಡ್ಬೇಕು ಗುರು, ಹಿಂಗೆಲ್ಲ ಬರಕ್ಕೆ ಹೋಗ್ಬಾರ್ದು. ಗೈಸ್, ಆಕ್ಚುಲಿ ಮನೇಲಿ ಊಟ ಎಲ್ಲ ಮಾಡಾದ್ಮೇಲೆ ಡೈರೆಕ್ಟು ಸ್ವಲ್ಪ ಕೆಲಸ ಇತ್ತು. ಅದೇ ನಾನು ಮೊನ್ನೆನ ಮೊನ್ನೆಯಿಂದ ಹೇಳ್ತಾನೆ ಇದ್ದೆ, ಸ್ವಲ್ಪ ಕಾಲೇಜ್ ವರ್ಕು ಅದು ಇದು ರೆಕಾರ್ಡ್ ಎಲ್ಲ ಬರೆಯೋದು ಮತ್ತೆ ರೆಕಾರ್ಡಿಂಗ್ ಒಟ್ನಲ್ಲಿ ಬಿಡಿ ಗುರು, ಒಟ್ನಲ್ಲಿ ಅದೇ ಕಾಲೇಜ್ ವರ್ಕು. ಸೊ ಅದರಿಂದ ಇವತ್ತು ಜಾಸ್ತಿ ಇವತ್ತು ವ್ಲಾಗ್ ಏನು ಮಾಡೋಕ್ಕಾಗಲ್ಲ. ಈಗ ಟೈಮ್ ಈಗ ಏಳು ಮುಕ್ಕಾಲಾಗೈತೆ. ಆಕ್ಚುಲಿ ಇಲ್ಲ ಇಲ್ಲಿಗೆ ಎಷ್ಟು ಗಂಟೆಗೆ ಬಂದಿದ್ದು ಇಲ್ಲಿ ನಿಮ್ಮನೆ ಹತ್ರ?
ಫೈವ್.
ಫೈ ಹಂಗ ಇಲ್ಲ, ಹಾಂ ಕರೆಕ್ಟ್, ಒಂದು ಐದು ಗಂಟೆ ಹಂಗೆ ಇಲ್ಲಿಗೆ ಬಂದಿದ್ದು. ಇನ್ನೂ ಅದೇ ಓದೋದು, ಟೆಸ್ಟು, ಆಮೇಲೆ ರೆಕಾರ್ಡ್ ಎಲ್ಲ ಬರೆಯೋದೆಲ್ಲ ಏನೋ ಐತೆ ನೋಡಿ. ಇಲ್ಲಿ ಇಲ್ಲಿ ಲ್ಯಾಪ್ಟಾಪಲ್ಲಿ ನಮ್ಮ ರಾಘು ಇಲ್ಲಿ ಜೆರಾಕ್ಸ್ ತೆಗಿತವನೆ. ನಮ್ಮ ರಾಘು ಏನು ಮಾಡೋನ್ ಗೊತ್ತಾ, ಜೆರಾಕ್ಸ್ ಅಂಗಡಿಗೆ ಹೋಗೋದು ಬೇಡ ಅಂದ್ಬಿಟ್ಟು ಹೊಸ ಜೆರಾಕ್ಸ್ ಮಷೀನೇ ತಂದ್ಬಿಟ್ಟು ಇಲ್ಲಿ ಇಟ್ಟವನೆ ನೋಡಿ. ಇಲ್ಲಿ ಎಷ್ಟಾರಾಗಿದ್ದು
ಏಕೆ? ತರ್ಟೀನ್
ಅಲ್ಲ, ವೀವರ್ಸ್ಗೂ ಕ್ಲೀನಾಗಿ ಗೊತ್ತಾಗಲಿ ಅಂತ ಎಪ್ಸಾನಿಂದು ಎಷ್ಟು ರೇಟು ಅಂತ.
ತರ್ಟೀನ್ ತರ್ಟೀನ್
ತರ್ಟೀನ್ ಅಲ್ಲ. ಆಮೇಲೆ ಊಟ ಎಲ್ಲ ಅವಲಿಂದ ಇಲ್ಲೇ ಇದ್ದೀನಿ.
ಊಟ ಮಾಡ್ದ?
ನಮ್ಮ ನಮ್ಮ ಪರಂಗಿ ನೋಡಿ ಇಲ್ಲಿ, ಕೆಂಚ್ ಪರಂಗಿ ಹೆಂಗ್ ಹೆಂಗ್ ಕೂತವನೆ ಪಾಪ. ನಮ್ಮ ದಯ ಅಲ್ಲಿ ಫುಲ್ಲು ಹಾರ್ಡ್ ವರ್ಕ್ ಮಾಡ್ತಿದ್ರೆ ಇವು ನೋಡಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಗೇಮ್ ಆಡ್ತ. ದೇ ಆಯ್ತಾ ಎಲ್ಲ ವರ್ಕು?
ಹ್ಞೂನಪ್ಪ.
They ಇದು ಇವ್ರಿಬ್ರಿಗೂ ನೀವೇನಾ ಎಣ್ಣೆ ಹಚ್ಕೊಟ್ಟಿದ್ದು?
ಹ್ಞೂ.
ಸೇ ಹೇಳಿದ್ರೆ ನಾನು ಬರ್ತಿದ್ನ, ನಂಗೂ ಎಣ್ಣೆ ಹಚ್ಕೊಡ್ಬೋದಿತ್ತದಯ್ಯ.
ಬನ್ನಿ, ಇವಾಗಲೂ ಹಚ್ಕೊಡ್ತೇನೆ.
ಮತ್ ಬರ್ರಿ, ಮತ್ತೆ ಬರ್ರಿ ಬರ್ರಿ.
ನಡ್ರಿ. ನಡ್ರಿ.
ಗೈಸ್, ಹಂಗಂತೆ ಇವಾಗ ನಮ್ಮ ದಯಾನಂದೇನೋ ಈಗ ಸಾಂಬಾರ್ ಮಾಡಕ್ ನೋಡಿ ಇಲ್ಲಿ ಏನೇನೋ ಕ್ಯಾರೆಟ್, ಈರುಳ್ಳಿ, ಮೆಣಸಿನ್ಕಾಯಿ, ಬೀನ್ಸು.
ಮತ್ತಿದ್ದೆ ನಾಳೆ ಪಲಾವ್ಗಾ? ಓ ಹಂಗಾರೆ ಇದು ನಾಳೆ ಪಲಾವ್ಗಂತೆ. ಸಾಂಬಾರ್ಗಿಲ್ಲ ಆಲ್ರೆಡಿ ಇಲ್ಲಿ ಮಾಡೋಣಂತಿಲ್ಲ. ಬಿಸಿ ಇದೆಯಾ? ಇಲ್ಲಿ ಇಲ್ಲಿ ಸಾಂಬಾರ್. ಯಾವ ಸಾಂಬಾರ್ದಯ?
ತರಕಾರಿ.
ಅದೇ ತರಕಾರಿ, ಯಾವ ತರಕಾರಿ?
ತರಕಾರಿ ಮಿಕ್ಸ್ ತರಕಾರಿ ಮತ್ತೆ ಹ್ಮ್.
ಫುಲ್ ಎಲ್ಲ ಮಿಕ್ಸಾ?
ಲಾಸ್ಟ್ ಪ್ರಿಂಟ್ ತೆಗಿತಾ ಇದೀವಿ.
ಇನ್ನೇನು ಮತ್ತೆ ಬರೀಲೇಬೇಕು. ವಿಡಿಯೋ ಮಾಡ್ತಿದ್ದೀನಿ ಅಂತ.
ನೋಡಿದೆಯಾ?
ಏ ದಯಾ ಬರ್ರಿ, ಏನಾಗಲ್ಲ. ಹಾ ಸರಿಯಾಗಿದ್ದೀರಾ?
ನೋಡ್ರಿ ಅದೆಯಾ?
ಹಾ ಸ್ಟಕ್ ಆಯ್ತಾ ಏನೋ?
ನೋಡ್ರಿ
ಅಲ್ಲ ಈಗ ಯಾರ್ ಗೆಲ್ಲೋದು, ದಯಾನ ರಾಗನ?
ದಯ ಬಿಡು.
ಗೈಸ್ ಈಗ ತಾನೇ ಜಸ್ಟ್
ನೋಡಿ ಗಾಯ್ಸ್, ಎಲ್ಲಿ ಬಂದಿದೆ ನೋಡಿ.
ಇದು ರಾಘು ಮತ್ತೆ ದಯಾನಂದ ಚಾಲೆಂಜ್ ಆಗ್ತಿರು. ಇದು ರಾಘು ಹೇಳ್ತಿದ್ದ ಇದು ಪೇಜು ಇಲ್ಲಿ ಕೆಳಗಡೆ ಬರುತ್ತೆ ಅಂತ, ಬಟ್ ನಮ್ ದಯ ವಿನ್ ಆದ. ಅದಕ್ಕೆ ಕಣೋ ದಯನ್ ಜೊತೆ ವಾದನೆ ಮಾಡಂಗಿಲ್ಲ. ಇವತ್ತು ರೀಲ್ಸಾ? ರೀಲ್ಸ್ ಮಾಡಿಲ್ಲ ದಯ, ಬರೀ ಬರ್ಕೊಳ್ಳೋದೆಲ್ಲ ಇತ್ತಲ್ಲ. ನಿನ್ನೆ ಒಂದ್ ರೀಲ್ಸ್ ಬಿಟ್ಟಿದ್ದೆ, ನೋಡ್ದ ನೀನು? ನೋಡ್ದ ಚಿರಂತನ್ನದು? ಗೈಸ್ ಬನ್ನಿ ಇವಾಗ ನಮ್ ರೈಡ್ ಈಗ ಶುರು ಮಾಡೋಣ ಸಕಲೇಶ್ಪುರ. ಸರಿ ಬಾಯ್ ದಯ. ಶರತ್ತು ಬಾಯ್. ಗೈಸ್ ಆಕ್ಚುಲಿ ಅವಾಗ ಮನೆಯಿಂದ ಅಲ್ಲಿಂದ ಬರ್ತಾನೂ ಅಷ್ಟೇ ಸ್ವಲ್ಪ ಮಳೆ ಬೇರೆ ಸಿಕ್ಕಿತ್ತು. ಮತ್ತೆ ಇವಾಗ ಮಳೆ ನಿಂತೈತೆ ಅನ್ಕಂಡೆ, ಬಟ್ ಮಳೆ ನಿಂತೈತೆ, ಬಟ್ ಎಲ್ಲೋ ಲೈಟ್ ಲೈಟಾಗಿ ಮಾತ್ರ ಬರ್ತೈತೆ. ಈಗ ಗಾಡೀಲಿ ಹೋಯ್ತಾ ಕಣ್ಣಿಗೆ ಹೆವಿ ಹೊಡಿಯುತ್ತೆ ಮಾತ್ರ ಈಗ ಮಳೆ ಡ್ರಾಪ್ಸ್. ಸರಿ ನಾನು ನಿಮಗೆ ಮನೆಗೆ ತಲುಪಾದ್ಮೇಲೆ ಸಿಗ್ತೀನಿ. ಗೈಸ್ ಮನೆ ಕಡೆಗೆ ಬಂದೆ. ನಮ್ಮಮ್ಮ ಮನೆಗೆ ಬಂದ ತಕ್ಷಣನೇ ಏನೋ ಶುರು ಮಾಡ್ತಾರಪ್ಪ. ಏನಮ್ಮ?
ಟೀ ಕುಡಿ ಅಂತ ಶುರು ಮಾಡೋಕ್ಕೆ ನೀನು ಸ್ಟಾರ್ಟೇ ಮಾಡಲ್ವಲ್ಲ ಏನುವೆ, ಅದಕ್ಕೆ ನಾನು ಶುರು ಮಾಡೋದು ನಿನ್ನ ಮೇಲೆ. ಏನಾರು ಬಟ್ಟೆ ತೊಳಿತಿದ್ರೆ ಅಮ್ಮ ಬಟ್ಟೆ ಏನಾರು ತೊಳ್ಕೊಡ್ಲಾ?
ಹ್ಞೂ
ಪುಕ್ಷಟ್ಟೆ ಹೇಳ್ತಾನೆ ಬಂದು ತೊಳ್ಕೊಡ್ತೀನಿ ಅದು.
ಹ್ಞೂ ನೀನು ಸರಿ, ನೀನು ತೊಳಿ ಅಂದಿರ ನಾನು ತೊಳ್ಕೊಡ್ತೀನಿ.
ತೊಳಿ ಅನ್ನೋದನ್ನೇ ತೊಳಿಯೋಲ್ವಲ್ಲ
ಬರ್ಬೇಕಾದ್ರೆ ಯಾವಾಗಲೂ ಒಂಚೂರು ಕಂಬದ ಲೈಟ್ ಹಾಕಿದ್ಯಾ ನೋಡೋದು ಅಭ್ಯಾಸ ಮಾಡ್ಕೊ. ಹಾಕಿಲ್ಲ ಅಂದ್ರೆ ಹಾಕು, ಹೋಗ್ಬೇಡ ಮಗನೇ.
ಇವನೇನು ಅಂಥ ಜವಾಬ್ದಾರಿ ಮನುಷ್ಯ ಏನಲ್ಲ.
ಅವತ್ತು ಕರೆಂಟ್ ಹೊಡಿತೆ ಬೇಡ ಅಂದಲ್ಲ ನೀನು, ಅದಕ್ಕೆ ಹಾಕ್ಲಿಲ್ಲ.
ಅಲ್ಲಲ್ಲ ಸುಮ್ಮನೆ
ನಿಜ ಸುಳ್ಳು ಹಾಕಿಲ್ಲ ನಾ.
ಲೇ ನನ್ನ ಮಗನೇ, ಮಳೆ ಜೋರಾಗಿ ಬರ್ಬೇಕಾದ್ರೆ ಹಾಕ್ಬೇಡ, ಸಿಂಪಲ್ ಮಳೆ ಇದ್ದಾಗ ಎಲ್ಲ ಹಾಕ್ಬೇಕು.
ಹಂಗೆ ಹಿಂಗೆ ಬೆಟ್ಟಲ್ಲಿ ಹಿಂಗೆ ಅಂದ್ರೆ ಆಯಿತು.
ಗೈಸ್ ಆ್ಯಕ್ಚುಲಿ ಮಧ್ಯಾಹ್ನ ಹಂಗೆ ನಾನು ನಿಮಗೆ ಕ್ಲೀನಾಗಿ ಚಿಕನ್ ಬಗ್ಗೆ ಹೇಳಲಿಲ್ಲ. ಒಟ್ನಲ್ಲಿ ಫುಲ್ಲು ನಮ್ಮಮ್ಮ ಖಾರ ಮಾಡಿದರು. ಅದೇ ನಮ್ಮ ಅಪ್ಪನ ಹತ್ರ ನಾವು ರಿವ್ಯೂ ಕೇಳಲೇ ಇಲ್ಲ. ಇವಾಗ ನಮ್ಮಪ್ಪ ಈಗ ಊಟ ಮಾಡ್ತವ್ರ, ಬನ್ನಿ ಈಗ ಅವ್ರನ್ನೇ ಹೋಗಿ ಕೇಳೋಣ ನಮ್ಮಮ್ಮ ಚಿಕನ್ ಮಾಡಿದ್ರಲ್ಲ ಅದು ಹೆಂಗಿತ್ತು ಪಾಪ ಅಂತ. ಚಲೋ ಪಾಪ, ಹೆಂಗಿತ್ತು ಪಾಪ ಇವತ್ತು ಚಿಕನ್ನು?
ಸೂಪರ್ ಆಗಿದೆ ಮಗನೇ. ಬೇಡ,
ಯಾಕೆ ಸೂಪರ್ ಗೊತ್ತಾ? ಫುಲ್ ಖಾರ ಮಾಡೈತಲ್ಲ ಅದಕ್ಕೆ ನಮ್ಮಪ್ಪ ಫುಲ್ ಸೂಪರ್ ಆಗೈತೆ ಅಂತವ್ರೆ. ಅದು ಹ್ಞೂ ತಿಂದೆ.
ನೀನು ತಿಂದ ಅದು ಸಖತ್ತಾಗಿ ಇದೆಯಲ್ಲ, ಚಳಿಗೂ ಅದಕ್ಕೂ.
ಓ ಫುಲ್ಲು. ಗೈಸ್, ಲಿಟ್ರಲಿ ನಮ್ಮಮ್ಮ ಏನು ಖಾರ ಮಾಡಿದ್ರು ಅಂದ್ರೆ ಇವತ್ತಂತೂ ಕೇಳಲೇಬೇಡಿ ಮಾತ್ರ, ಸಖತ್
ಅದೆಂತ ಚಿಪ್ಸ್ ತಿಂತೀರಲ್ಲ, ಹಾಂ, ಅದನ್ನ ದಾಟೋಗುತ್ತೆ.
Jolo Chips. ಓ, ಅದನ್ನ ದಾಟೋಗುತ್ತೆ. ನಿ- ನಿಜ ಹೇಳ್ಬೇಕಂದ್ರೆ Jolo Chips ನಂಗೂ ಬೇಕಾ ನಮ್ಮ ಅಪ್ಪಂಗೂ ಅಮ್ಮ ಟೇಸ್ಟ್ ಮಾಡಕ್ ಕೊಟ್ರೆ ಸೀರಿಯಸ್ಲಿ ಅಷ್ಟು ಖಾರ ಅನ್ಸಲ್ಲ.
ಹ್ಞೂ,
ಬೇಕಾದ್ರೆ ನೋಡಿ, ಅತ್ಲಾಗಿ ಆರ್ಡ್ರ್ ಮಾಡೋಣ, ನಾ ನಾಳೆ ಆರ್ಡ್ರ್ ಮಾಡೋಣ
ಏನಕ್ಕೆ ಅದೆಲ್ಲ?
ಬಿಡು, ನೋಡಿ ಟ್ರೈ ಮಾಡೋಣ ಚಾಲೆಂಜು.
ಸುಮ್ಮನೆ ದುಡ್ಡು ವೇಸ್ಟ್ ಅದು.
ಗೈಸ್, ಇನ್ನೂರು ರೂಪಾಯಿ ಗುರು, ಬರೀ ಇಷ್ಟೇ ಇಷ್ಟು ಇರ್ತದೆ.
ಹ್ಞೂ, ಇವಾಗ ತಿಂದ ತಿನ್ನಿ, ಇದು ಚಾಲೆಂಜು.
ಬೇಗ ನಂಗೆಲ್ಲ ಮತ್ತೆ ನಂಗೆ ಇಲ್ಲ ಇಡಮ್ಮ, ನಾನು ಮೊಬೈಲ್ ನೋಡ್ಕೊಂಡು ಊಟ ಮಾಡ್ತೀನಿ.
ಮತ್ತೆ ಆಚೆ ಇಟ್ಟಿಲ್ವಾ? ಹೋಗ್, ಪರವಾಗಿಲ್ಲ, ನಮ್ಮ ಜೊತೆ ಕುತ್ಕೊಂಡು ನುಂಗು.
ಓಹೋ ಗೈಸ್, ಆಕ್ಚುಲಿ ಇದು ನೆಕ್ಸ್ಟ್ ಡೇ. ಆಕ್ಚುಲಿ ನಿನ್ನೆ ವ್ಲಾಗ್ ಏನು ಅಪ್ಲೋಡ್ ಏನು ಮಾಡೋಕ್ಕಂತೂ ಆಗಲಿಲ್ಲ. ಏನಕ್ಕೆ ಅಂದ್ರೆ ಸ್ವಲ್ಪ ಟೆಸ್ಟು, ಲ್ಯಾಬ್ ಟೆಸ್ಟು ಸ್ವಲ್ಪ ಬರ್ಕೊಳ್ಳೋದೆಲ್ಲ ಇತ್ತು ಕಾಲೇಜಿಂದ. ಸೊ ಅದಕ್ಕೆ ನಾನು ಸುಮ್ಮನೆ ಅದೇ. ಆಮೇಲೆ ಇವಾಗ ಇವಾಗ ಕೂತೀಗ ವ್ಲಾಗ್ ಎಲ್ಲ ಎಡಿಟ್ ಮಾಡಿದೆ. ಇನ್ನೇನೀಗ ವ್ಲಾಗ್ ಎಲ್ಲ ಅಪ್ಲೋಡು ಮಾಡಬೇಕು. ಓಕೆ, ಸದ್ಯಕ್ಕೆ ವ್ಲಾಗ್ ಏನು ಮಾಡ್ತೀವಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ guys. Thank you for watching. Take care, tata, bye bye.